ಚರ್ಚೆ ಮಾಡಿ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ನನಗೆ ಇವತ್ತು ಮನವಿಯನ್ನ ಸಲ್ಲಿಸ್ತಾ ಇದ್ದೀರಾ, ಸಲ್ಲಿಸಿದ್ದೀರಾ. ಇದರಲ್ಲಿ ಕೃಷಿ ಭೂಮಿಯನ್ನ ಕೈಗಾರಿಕಾ ಪ್ರದೇಶಕ್ಕಾಗಿ ಸ್ವಾಧೀನಪಡಿಸಿಕೊಳ್ಳುತ್ತಿರುವುದರ ವಿರುದ್ಧ ಅಂತ ಹೇಳ್ಬಿಟ್ಟು ಒಂದು ಮನವಿ ಇದೆ. ಈ ಮನವಿಗೆ ಸಂಬಂಧಿಸಿದಂತೆ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಏನಿದೆ ಆ ಒಂದು ಇಲಾಖೆಗೆ ತಮ್ಮ ಮನವಿಯನ್ನ ಹಾಗೂ ಸರ್ಕಾರಕ್ಕೆ ಈ ಒಂದು ಮನವಿಯನ್ನು ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಎರಡನೇದು, ಹಾಲು ಒಕ್ಕೂಟ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವು ರೈತರಿಗೆ ಹಾಲಿನ ದರವನ್ನು 2 ರೂಪಾಯಿಗೆ ಕಡಿತಗೊಳಿಸಿ ಪ್ರೋತ್ಸಾಹಧನವನ್ನು ನಿಲ್ಲಿಸಿರುವ ಬಗ್ಗೆ ಎರಡನೇ ಮನವಿ ಇದೆ. ಇದನ್ನು ಸಂಬಂಧಪಟ್ಟಂತ ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ MD ಅವರಿದ್ದಾರೆ, ಇದರ ಜೊತೆಗೆ KMF MD ಅವರು ಏನು ಬರ್ತಾರೆ ಅವರಿಗೆ ಖುದ್ದು ಈ ಸಮಸ್ಯೆಯ ಬಗ್ಗೆ ನಿನ್ನೆ ಏನು ಈ ವಿಷಯದ ಬಗ್ಗೆನೂ ಕೂಡ ಬಹಳಷ್ಟು ಚರ್ಚೆ ನಡೆದಿದೆ. ಹಾಗಾಗಿ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಿಸಿದಂತಹ ಅಧಿಕಾರಿಗಳು ಅಂದರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿರ್ಬೋದು ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ ಈ ವಿಷಯವನ್ನು ತಿಳಿಸುವುದರ ಮೂಲಕ ರೈತರಿಗೆ ಸಿಗ್ತಕ್ಕಂಥ ಏನು ಪ್ರೋತ್ಸಾಹಧನ ಇದೆ, ಆ ಪ್ರೋತ್ಸಾಹಧನ ಮೊದಲು ಯಾವ ಇದರಲ್ಲಿ ಬರ್ತಾ ಇತ್ತು ಆ ರೀತಿಯಲ್ಲಿ ಬರಲಿಕ್ಕೆ, ಅಂದರೆ ಈಗ ತಾವು ಹೇಳಿದ ಹಾಗೆ ಹಾಲಿನ ಉತ್ಪಾದನೆ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ, ಅದು ಫ್ಲಕ್ಚುಯೇಷನ್ ಇರುತ್ತೆ, ಒಮ್ಮೆ ಉತ್ಪಾದನೆ ಜಾಸ್ತಿ ಆಗ್ತಾ ಇರುತ್ತೆ, ಒಮ್ಮೊಮ್ಮೆ ಇಳೀತಾ ಇರುತ್ತೆ. ಆದರೆ ರೈತರ ಹಿತವನ್ನು ಕಾಪಾಡುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೆ ಸರ್ಕಾರ ಗಮನಹರಿಸಿದೆ. ಯಾವ ರೈತರು ಎಷ್ಟೇ ಹಾಲನ್ನು ಉತ್ಪಾದನೆ ಮಾಡಿದರೂ ಕೂಡ ಅದನ್ನು ವಾಪಸ್ಸು ಕಳಿಸದೆ ಅದನ್ನು ತೆಗೆದುಕೊಳ್ಳುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಆದಾಗ್ಯೂ ಕೂಡ ಪ್ರೋತ್ಸಾಹ ಏನಿದೆ, ಪ್ರೋತ್ಸಾಹಧನದ ಬಗ್ಗೆ ಸರ್ಕಾರದಕ್ಕೆ ಗಮನ ಸೆಳೀತಕ್ಕಂಥದ್ದು ಮತ್ತು ಅಥವಾ ಮನವಿಯನ್ನು ಕಳಿಸ್ತಕ್ಕಂಥ ಕೆಲಸವನ್ನು ಖಂಡಿತ ಮಾಡೋದು. ಇನ್ನು ರೇಷ್ಮೆ ಗೂಡಿನ ಧಾರಣೆಯ ಸ್ಥಿರತೆ ಇಲ್ಲದೆ ಏರಿಳಿಕೆಯಿಂದ ಕುಸಿತಾ ಇದೆ. ಇದು ಕೂಡ ಯಾವುದೇ ಒಂದು ಮಾರುಕಟ್ಟೆ ಅಂತಕ್ಕಂಥದ್ದು ಸ್ಥಿತ್ಯಂತರ ಇರುತ್ತೆ. ಒಳ್ಳೆಯ ದರ ಬಂದಾಗ ಒಳ್ಳೆಯ ದರ ಸಿಗುತ್ತೆ, ಕೆಲವೊಮ್ಮೆ ದರಗಳು ಕುಸಿತನೂ ಆಗುತ್ತೆ. ಆದರೂ ಕೂಡ ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ರೇಷ್ಮೆ ಗೂಡಿನ ಮಾರುಕಟ್ಟೆ ಏನಿದೆ, ಆ ಮಾರುಕಟ್ಟೆಯಲ್ಲಿ ಎಲ್ಲದೂ ಕೂಡ ವಹಿವಾಟು ಆನ್ಲೈನಲ್ಲೇ ಎಲ್ಲ ನಡೀತಾ ಇದೆ. ಹಾಗಾಗಿ ಸಮಸ್ಯೆ ಇಲ್ಲ. ಆದರೆ ಗೂಡಿನ ಧಾರಣೆಯಲ್ಲಿ ಏರಿಳಿತ ಇರೋದ್ರಿಂದ ಅದನ್ನು ಸರ್ಕಾರದ ಗಮನಕ್ಕೆ ತರತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಆದರೆ ಹಿಪ್ಪು ನೇರಳೆ ಸೊಪ್ಪಿಗೆ ನುಸಿ ಪೀಡಿತ ಆಗಿದೆಯಲ್ಲ, ಇದಕ್ಕೆ ನಮ್ಮಂತದಲ್ಲೇ ಕ್ರಮ ತೆಗೆದುಕೊಳ್ಬೇಕು ಕೂಡಲೇ. ನಾನು ಈಗ ಇವತ್ತು ನಮಗೆ ಹೇಳಿದರೆ ಕಂಬಳಿ ರೋಗ ನುಸಿ ರೋಗ ಬಿದ್ದಿದೆ ಅಂತ, ನಾನು ವಿಜ್ಞಾನಿಗಳನ್ನು ಕೂಡಲೇ ಕರೆಸಿ ಅದನ್ನು ನಿಮ್ಮ ಕ್ಷೇತ್ರಕ್ಕೆ ಕಳಿಸಿ ಅದಕ್ಕೆ ವೈಜ್ಞಾನಿಕ ಕಾರಣಗಳನ್ನು ಕಂಡುಕೊಂಡು ಅದನ್ನು ನಿಯಂತ್ರಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೂಡಲೇ ಅದನ್ನು ಕ್ರಮ ವಹಿಸುತ್ತೆ ಅಂತಕ್ಕಂಥ ವಿಷಯವನ್ನು.
ಇನ್ನು ಮೂರನೇದು ಈ ಒಂದು ವಿಷಯ, ನಾಲ್ಕನೇ ವಿಷಯ, ಇದನ್ನ ನಮ್ಮ ಜೊತೆ ಬಹಳಷ್ಟು ಸುತ್ತಿನಲ್ಲಿ ಮಾತುಕತೆಯನ್ನು ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ಮೈನರ್ ಇರಿಗೇಷನ್ ಡಬಲ್ ಎ ಅವರನ್ನು ಕೂಡ ಕರೆಸಿ, ಅವರನ್ನು ಕೂಡ ನಿಮ್ಮ ಸಮಕ್ಷಮದಲ್ಲೇ ಕೂರಿಸಿ, ನಮಗೆ ಏನು HN ವ್ಯಾಲಿಯಿಂದ ಅಲ್ವಾ, HN ವ್ಯಾಲಿಯಿಂದ ಏನು ನೀರು ಹರಿದು ಬರ್ತಾ ಇದೆ, ಅದು ಶಿಡ್ಲಘಟ್ಟ ತಾಲೂಕಿನ ಕೆಲವು ಕೆರೆಗಳಿಗೆ ಇದುವರೆಗೂ ಕೂಡ ಟೇಲ್ ಲ್ಯಾಂಡ್ ಅಂತ ಏನು ಕರಿತೀವಿ, ಆ ಕೆರೆಗಳಿಗೆ ನೀರು ಇನ್ನೂ ತಲುಪಿಲ್ಲ. ಹಾಗಾಗಿ ಆ ಒಂದು ನೀರು ಆ ಶಿಡ್ಲಘಟ್ಟ ತಾಲೂಕಿಗೆ ಒಂದು ಸಾದಲಿ ಕಡೆಯಿಂದಲೂ ಕೂಡ ಅಲ್ವಾ, ಅಲ್ಲಿಂದಲೂ ಕೂಡ ಬರುತ್ತೆ, ದಿಬ್ಬೂರ ಕಡೆಯಿಂದಲೂ ಕೂಡ ಬಂದು ಕೆರೆಗಳಿಗೆ ಬರೋಂಥದ್ದಿದೆ. ಹಾಗೆಯೇ ಇಲ್ಲಿ ನಮ್ಮ ಎದುರಿಗೆ ಕಾಣ್ತಕ್ಕಂಥ ಗೋಪಾಲಕೃಷ್ಣ ಅಮಾನಿ ಕೆರೆ, ಅದಾದಮೇಲೆ ಮುಂದೆ ಬರ್ತಕ್ಕಂಥ ಜಾತವಾರ, ಹೊಸೊಡ್ಯ, ಈ ಕೆರೆಗಳಿಗೆಲ್ಲ ದಾಟಿ ಮುಂದೆ ಅದು ಇನ್ನೊಂದು ಕೆರೆಗೆ ಅದು ಸೇರ್ಪಡೆ ಆಗೋಂಥದ್ದಿದೆ. ಈ ಥರ ಎರಡು ಮಾರ್ಗಗಳಲ್ಲಿ, ಮೂರು ಮಾರ್ಗಗಳಲ್ಲಿ ಶಿಡ್ಲಘಟ್ಟ ತಾಲೂಕಿನ ಕೆರೆಗಳಿಗೆ ಇವತ್ತು ನೀರು ಹರಿಸ್ತಕ್ಕಂಥದ್ದಿದೆ. ಹಾಗಾಗಿ ನಮಗೆ 140 MLD ಹಂಚಿಕೆ ಆಗಿದ್ರೂ ಕೂಡ ಬರ್ತಕ್ಕಂಥ ನೀರಿನಲ್ಲಿ ಕೇವಲ 100 MLDಗಿಂತಲೂ ಕಡಿಮೆ ನೀರು ಬರ್ತಾ ಇದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ಆದರೆ ಬರುವ ನೀರು ಬೇರೆ ಅನಧಿಕೃತವಾದಂಥ ಕೆರೆಗಳಿಗೆ ಹೋಗದೆ.